ಅವರು ಕೊಡಗು ಜಿಲ್ಲೆ ಬಗ್ಗೆ ಮಾತಾಡ್ತಾ ಇದ್ರು. ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಅದೇ ಪರಿಸ್ಥಿತಿ. ನನಗೆ ಮೂರು ತಾಲೂಕು ಬರುತ್ತೆ ಸಭಾಧ್ಯಕ್ಷರೇ, ಮೂಡಿಗೆರೆ ತಾಲೂಕು, ಕಳಸಾ ತಾಲೂಕು ಮತ್ತೆ ಚಿಕ್ಕಮಗಳೂರು ತಾಲೂಕು. ಮೂರು ತಾಲೂಕಲ್ಲಿ ಈ ತರ ಪ್ರವಾಹದ ಪರಿಸ್ಥಿತಿ ಆಗಿದೆ.
ಆಯ್ತು, ಸಮಸ್ಯೆಯಲ್ಲಿ ಸಭೆಗೆ ಬನ್ನಿ,
ಸುಮಾರು ಕಡೆ ಮನೆಗಳು ಜರುಗೋಗಿದೆ. ನಿನ್ನೆ ಮೊನ್ನೆಯಿಂದ ವಾಡಿಕೆಗಿಂತ ಜಾಸ್ತಿ ಮಳೆ ಆಗಿದೆ. ನಾವು ಅಷ್ಟೊಂದು ಮಳೆ ನಿರೀಕ್ಷೆ ಮಾಡಿರ್ಲಿಲ್ಲ. ನಮ್ಮಲ್ಲಿ ಏನು ಜನ ಇದ್ದಾರೆ, ಐವತ್ತು ಪರ್ಸೆಂಟ್, ಶೇಕಡ ಐವತ್ತು ಪರ್ಸೆಂಟ್ ಎಲ್ಲ ಲೇಬರ್ ಕ್ಲಾಸ್ ಜನನೇ. ಅವರೆಲ್ಲರೂ ಈ ತರ ಮಣ್ಣಿನ ಮನೇಲೇ ಇರೋದು ಸಭಾಧ್ಯಕ್ಷರೇ. ಆದ್ರಿಂದ ಮನೆ ಒಂದು ಐವತ್ತರಿಂದ ನೂರು ಮನೆಗಳು ಜರುಗ್ ಹೋಗಿದೆ. ನಾನ್ ನಾಳೆ ವಿಸಿಟ್ ಮಾಡ್ತಾ ಇದ್ದೀನಿ, ಆದ್ರೆ ಅಧಿಕಾರಿಗಳು ಕೂಡ ನೋಡ್ತಾ ಇದ್ದಾರೆ. ನಾನು ಸರ್ಕಾರದ ಹತ್ರ ಏನು ಒತ್ತಾಯ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಏನು ಫ್ಲಡ್ ಅಲ್ಲಿ ಮನೆ ಮನೆಗಳಿಗೆ ನಾವು ಪರಿಹಾರ ಕೊಡ್ತೀವಿ ಐದು ಲಕ್ಷ ಅಷ್ಟು ಕೊಡ್ಬೇಕು ಅಂತ. ಯಾಕಂದ್ರೆ ಈಗ ಸದ್ಯದಲ್ಲಿ ಮನೆಗಳಿಗೆ ಬರೀ ಏನಾದ್ರೂ ಸಂಪೂರ್ಣ ಜರುಗ್ ಹೋದ್ರೆ ಒಂದ್ ಲಕ್ಷದ ಅರವತ್ ಸಾವಿರ ಮಾತ್ರ ನಾವು ಮನೆಗಳಿಗೆ ಕೊಡ್ತಾ ಇದೀವಿ.
ಆವರಣದಲ್ಲಿ
ಅದು ಸಾಲದಿಲ್ಲ ಈ ಪರಿಸ್ಥಿತಿಯಲ್ಲಿ. ಯಾಕಂದ್ರೆ ಹೆಚ್ಚು ಕಡಿಮೆ ಎಲ್ಲಾ ಕೂಲಿ ಕಾರ್ಮಿಕರು. ಅದಕ್ಕೆ ಸರ್ಕಾರದ ಹತ್ರ ಮನವಿ ಮಾಡ್ತೀನಿ, ಐದು ಲಕ್ಷದಷ್ಟು ಫ್ಲಡ್ಡಿನಲ್ಲಿ ಪರಿಹಾರ ಕೊಡ್ಬೇಕು ಅಂತ. ಮತ್ತೆ ನಾನು ಲೋಕೋಪಯೋ ಲೋಕೋಪಯೋಗಿ ಸಚಿವರ ಹತ್ರ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ, ಬ್ರಿಡ್ಜ್ಗಳೆಲ್ಲ ತುಂಬಾ ಮುಳುಗ್ ಮುಳುಗು ಹೋಗಿದೆ.
ತೆಂಗಿನಕಾಯಿ.
ಯಾಕಂದ್ರೆ ಎಲ್ಲ ನದಿಗಳು ಏನು ಮಿತಿ ಮೀರಿ ಹರಿದು ಹೋಗ್ತಾ ಇದಾವೆ. ನನಗೆ ಸ್ಪೆಷಲಿ ಕಳಸ ಭಾಗದಲ್ಲಿ, ಯಾಕೆ ಅಲ್ಲಿ ಏಳು ನದಿಗಳು ಅಲ್ಲಿಂದ.
ಈ ಸರ್ಕಾರಕ್ಕೆ ಮಳೆ ಬಂದಾಗ ಎದ್ದಿಲ್ಲ ಇವರು, ನಿದ್ದೆ ಮಾಡ್ತಾ ಇದ್ರು
ವಿರೋಧ ಪಕ್ಷದ ನಾಯಕರೇ,
ಚರ್ಚೆ ಮಾಡಿ, ನೀವು
ಕುಂಭಕರ್ಣ.
ನಿಮಗೆ
ಚರ್ಚೆ ಮಾಡಿ,
ಈಗ ಈಗ ಏಕಾಏಕಿ
ಆತ್ಮಸಾಕ್ಷಿ ಇದ್ರೆ ಬಂದು ಕೂತ್ಕೊಳ್ಳಿ.
ನೀವು ಮಾತಾಡಿ,
ಜನರು ಏನು ಕಷ್ಟ ಇದೆ, ಕಷ್ಟ
ಭ್ರಷ್ಟಾಚಾರ
ನೀವು
ಇದೆ ಮಲೆನಾಡು
ಆಗಾಗ ಮಳೆ ಬಂದ್ಬಿಡ್ತು.
ಮಾತಾಡಿ, ಅಲ್ಲಿ ನೀವು ಜನರ ಬಗ್ಗೆ
ಭಾಗದಲ್ಲಿ, ಅದನ್ನ
ಭ್ರಷ್ಟಾಚಾರ
ಮಾತಾಡಿ, ಇವರ ಬಗ್ಗೆ
ಕೇಳಿಸ್ಕೊಳ್ಳಿ.
ಬಂದ ತಕ್ಷಣ
ಅವರಿಗೆ ಕಾಳಜಿ ಇಲ್ಲ
ಮಾತಾಡಬೇಡಿ. ನೀವು ಮಾತಾಡಿ
ಮಳೆ ಮಳೆ
ಮಾನ್ಯ
ನಾಯನವರೇ,
ಮಳೆ ಮಳೆ ಬಂದ್ಬಿಡ್ತು ಭ್ರಷ್ಟಾಚಾರ
ಸಭಾಧ್ಯಕ್ಷರೇ, ಅವರಿಗೆ ಕಾಳಜಿ ಇಲ್ಲ.
ನೀವು ಜನರ ಬಗ್ಗೆ ಮಾತಾಡಿ, ಇವರ ಬಗ್ಗೆ ಯಾಕೆ
ಆಗುವಾಗ. ಈ ಜ್ಞಾನ
ನಾವೇ ವಿಷ
ಮಾತಾಡ್ತೀರಿ?
ಇರ್ಲಿಲ್ವಾ
ಹಾಕಿದೀವಿ. ಹಾಕ ಹಾಗಾದ್ರೆ
ಆಯ್ತು, ತಮ್ಮಯ್ಯ
ಅವಾಗ? ಜ್ಞಾನ ಇರ್ಲಿಲ್ವಾ ಇವ್ರಿಗೆ?
ಹಾಸನ ಜಿಲ್ಲೆಯಲ್ಲಿ ಏನು
ತಮ್ಮಯ್ಯ ಅವರೇ, ತಮ್ಮಯ್ಯ
ಜ್ಞಾನ ಇರ್ಲಿಲ್ವಾ ಅವ್ರಿಗೆ?
ಮಹಿಳೆಯರಿಗೆ ದೌರ್ಜನ್ಯ ನಡೆದಿದೆ ಅದ್ರ ಬಗ್ಗೆ
ಮಾತಾಡಿ.
ಈಗ ಈ ಭ್ರಷ್ಟಾಚಾರನ
ಸನ್ಮಾನ್ಯ
ಮಾತಾಡ್ಲಿಕ್ಕೆ ಹೇಳಿ ಅವರಿಗೆ.
ಮುಚ್ಚಾಕಕ್ಕೆ
ಸನ್ಮಾನ್ಯ
ಆಯ್ತು,
ಆಗ ನಾವು ಅವ್ರದ್ದು ಡೋಂಗಿ ರಾಜಕೀಯ ಇಲ್ಲ
ಇದೊಂದು ಕುತಂತ್ರ.
ನೀವು ಸಬ್ಜೆಕ್ಟ್ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಹೇಳಿ ಬಂದು ಕೂತ್ಕೊಳ್ಳಿಕ್ಕೆ.
ಭ್ರಷ್ಟಾಚಾರ ಮುಚ್ಚಾಕಕ್ಕೆ ನಿಮ್ಮ ಪೀಠ ಸಹಕಾರ ಮಾಡಬಾರ್ದು,
ಅವ್ರಿಗೆ ನಿಜವಾಗ್ಲೂ ಜನರ ಪರ ಕಾಳಜಿ ಇದ್ರೆ ಬಂದು ಕೂತ್ಕೊಂಡು
ಸನ್ಮಾನ್ಯ ಅಧ್ಯಕ್ಷರೇ,
ನಿಮ್ಮ ಪೀಠ ಸಹಕಾರ ಮಾಡಬಾರ್ದು.
ಮಾತಾಡ್ಲಿ ಅವರು. ನಾವೇನ್ ಮಾತಾಡ್ತಾ ಇದೀವಿ ಅದ್ರ ಬಗ್ಗೆ ಆಲಿಸ್ಲಿ.
ಭ್ರಷ್ಟಾಚಾರ ಮುಚ್ಚಾಕಕ್ಕೆ ನಿಮ್ ಪೀಠ ಸಹಕಾರ ಮಾಡಬಾರ್ದು.
ಹಾಸನ ಜಿಲ್ಲೆಯಲ್ಲಿ ಏನು ಮಹಿಳೆಯರಿಂದ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿದೆ, ಆ ಮೈತ್ರಿ ಮೈತ್ರಿ ಪಕ್ಷಗಳೇ ಕಾರಣಕರ್ತರು, ಅದ್ರ ಬಗ್ಗೆ ಮಾತಾಡ್ಲಿ.
ಏಕಾಏಕಿ ಮಳೆ ಬಂದ್ಬಿಡ್ತಾ? ಇವತ್ತೇ ಮಳೆ ಬಂತ? ತಿಂಗಳಿಂದ ಮಳೆ ಬರ್ತಾ ಇದೆ.
ನಾನ್ ಒಂದ್ ವಾರ ಆಯ್ತು ಅದನ್ನ ರೇಸ್ ಮಾಡಿ, ಯಾಕೆ ಅದನ್ನ ಸದನದಲ್ಲಿ
ಒಬ್ಬ ಮಂತ್ರಿ, ಜಿಲ್ಲಾ ಮಂತ್ರಿ ಹೋಗಿ ರಿವ್ಯೂ ಮಾಡಿಲ್ಲ, ಒಂದ್ ರೂಪಾಯಿ
ಸನ್ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಲಿಕ್ಕೆ ಬಿಡ್ತಾ ಇಲ್ಲ?
ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಲ್ಲ.
ಅಲ್ಲ ಮಾನ್ಯ ವಿರೋಧ ಪಕ್ಷದ ನಾಯಕರೇ, ನಾಚಿಕೆ ಇದೆಯಾ ನಿಮ್ಗೆ?
ಆ ಇಲ್ಲಿ ಹಾ ಮನೆಗಳು ಕೇಳಿಲ್ಲ.
ಸ್ವಲ್ಪ ಆದ್ರೂ ಮರ್ಯಾದೆ ಇದೆಯಾ?
ಇವಾಗ ಏಕಾಏಕಿ ನೂರ ಎಂಬತ್ತೇಳು ಕೋಟಿ ಟಕಾ ಟಕ್ ಅಂತ ಹೋದ ತಕ್ಷಣ ಟಕಾ ಟಕ್ ಅಂತ ಮಳೆ ಬಂದ್ಬಿಡ್ತು.
ನೂರ ಎಂಬತ್ ನೂರ ಎಂಬತ್ತೇಳು ಕೋಟಿ ಅಂತ ಹೇಳ್ತಾ ಇದ್ದೀರಲ್ಲ, ಮಹಿಳೆಯರ ಮಾನ ಮರ್ಯಾದೆಗೆ ನಿಮಗೇನು ಬೆಲೆ ಕಟ್ಲಿಕ್ಕೆ ಆಗೋದಿಲ್ವಾ?
ನೂರ ಎಂಬತ್ತೇಳು ಕೋಟಿ ಟಕಾ ಟಕ್ ಅಂತ ಹೋದ ತಕ್ಷಣ ಟಕಾ ಟಕ್ ಅಂತ ಮಳೆ ಬಂದ್ಬಿಡ್ತು.
ಬರೀ ನೂರ ಏಳು ಎಂಬತ್ತೇಳು ಕೋಟಿ ಅಂತ ದಿನ ದಲಿತರು ನೂರ ಎಂಬತ್ತೇಳು ಕೋಟಿ, ಸಾವಿರಾರು ಮಹಿಳೆಯರಿಗೆ ಮರ್ಯಾದೆಗೆ ಬೆಲೆ ಇದೆಯಾ ಇಲ್ವಾ ಅಂತ ಕೇಳಿ ಅವರಿಗೆ.
ಟಕಾ ಟಕ್ ಅಂತ ಕಾಂಗ್ರೆಸ್ ಅವ್ರಿಗೆ ಗೊತ್ತಾಗ್ಬಿಡ್ತು. ಎಷ್ಟು ಹುಷಾರ್ರಿ ಇವರು, ಎಷ್ಟು ಹುಷಾರು.
ಆತ್ಮಸಾಕ್ಷಿ ಇದ್ರೆ ಬಂದು ಕೂತ್ಕೊಂಡು ಚರ್ಚೆ ಮಾಡ್ಲಿ ಅದ್ರ ಬಗ್ಗೆ.
ಆ ಅಧಿವೇಶನ ನಡೀತಾ ಇದೆ, ಒಂದ್ ಅವತ್ತಿಂದ ಏನ್ ಮಾಡ್ತಾ ಇದ್ರು?
ನೀವೇನ್ ಮಾತಾಡ್ತಾ ಇದ್ದೀರಾ? ನೀವೇ ನೀವೇ ಎಲ್ಲರೂ ಸೇರಿ ಸಾವಿರಾರು ಮಹಿಳೆಯರನ್ನ ಬೀದಿ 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 ಪಾಲ್ ಮಾಡಿದ್ದೀರಾ.
ಆ
ಅವ್ರ ಮರ್ಯಾದೆ ಮರ್ಯಾದಿನ ಹರಾಜು ಹಾಕಿದ್ದೀರಾ ನೀವೆಲ್ಲರೂ ಸೇರ್ಕೊಂಡು. ಇಲ್ಲಿ ನೂರ ಎಂಬತ್ತು ಏಳು ಕೋಟಿ ಅಂತ ನೀವು ಇಲ್ಲಿ ಕೂಗಾಡ್ತಾ ಇದ್ದೀರಾ.
ಮೂಡಿಗೆರೆಗೆ ಅನುದಾನ.